CC ರಸ್ತೆ ನಿರ್ಮಾಣದ ಅಡಿಗಲ್ಲು, ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ, ತಾಲೂಕು ಪಂಚಾಯತಿ ಅನುದಾನ ಅನುದಾನದಲ್ಲಿ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ಉಗ್ರನಕೋಲಿಗೆ ಕೊಠಡಿ ನಿರ್ಮಾಣಕ್ಕೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸ್ಮಾರ್ಟ್ ಕ್ಲಾಸ್ನ ಉದ್ಘಾಟನೆ ಮತ್ತು ಗ್ರಂಥಾಲಯದ ಉದ್ಘಾಟನೆಯ ಈ ಸಭೆಯಲ್ಲಿ ನಾನು ಅತ್ಯಂತ ಸಂತೋಷವಾಗಿ ಎಲ್ಲ ಕಾರ್ಯ ನನಗೆ ಭಾಳ ಬುದ್ಧಿವಂತ ಗ್ರಾಮ. ಯಾವುದೇ ಕಾರ್ಯಗಳನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಗ್ರಾಮದ ಎಲ್ಲ ಗುರಿಯರು ಒಂದಾಗಿ ಒಗ್ಗಟ್ಟಾಗಿ ಇಲ್ಲಿ ಕೆಲಸ ಕಾರ್ಯಗಳನ್ನು ತಾವೆಲ್ಲರೂ ಕೂಡ ತೆಗೆದುಕೊಳ್ತೀರಿ. ಒಟ್ಟಾರೆ ನಿಮ್ಮೆಲ್ಲರ ವಿಷನ್ ಅಂದರೆ ನಿಮ್ಮೆಲ್ಲರ ಒಂದು ಆಲೋಚನೆ ಗ್ರಾಮದ ಅಭಿವೃದ್ಧಿ ಆಗಬೇಕು ಅಂತೇಳಿ. ಯಾಕಂದರೆ ಪಕ್ಕದಲ್ಲೇ, ಕೃಷಿ ಪಕ್ಕದಲ್ಲೇ ಇರ್ತಕ್ಕಂಥ ಈ ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಭಾಳ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಶಿಕ್ಷಣ ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಘಟ್ಟ. ಮಕ್ಕಳಿಗೆ ನಾವು ಶಿಕ್ಷಣ ಕೊಟ್ಟಾಗ ಮಾತ್ರ ಎಲ್ಲವನ್ನು ಕೂಡ ಸಾಧನೆ ಮಾಡೋದಕ್ಕೆ ಅದೊಂದು ಸಾಧನ ಆಗ್ತದೆ, ದಾರಿ ಆಗ್ತದೆ. ಆ ಒಂದು ಹಿನ್ನೆಲೆಯೊಳಗೆ ತಾವು ಅತ್ಯಂತ ಶ್ರಮವಹಿಸಿ ಈಗ ಏನು SDMC ಅಧ್ಯಕ್ಷರು ಮಾರುತಿಯವರು ತಾವು ಬಂದ ಮೇಲೆ ಈ ಹೊಸದಾಗಿ ಇಲ್ಲಿ SDMC ರಚನೆ ಆದಮೇಲೆ ಎಲ್ಲ ಸದಸ್ಯರ, ಗ್ರಾಮದ ಹಿರಿಯರು ಮತ್ತು ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೇಳಿ ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಮುಂಬರ್ತಕ್ಕಂಥ ನಿರ್ಮಾಣಗಳು ಏನು ಒಂದು ಬೇಡಿಕೆ ಪಟ್ಟಿಯನ್ನು ಕೊಟ್ಟಿದ್ದೀರಿ. ಈಗಾಗಲೇ ಇವರು ಕೂಡ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಇಲ್ಲಿ ಏನೇನು ಗ್ರಾಮ ಪಂಚಾಯತ್ ಏರಿಯಾದಲ್ಲಿ ನಾವು ಹಾಕೊಂಡಿದ್ದೀವಿ ಅಂತಕ್ಕಂಥದ್ದನ್ನು. ನಾನು ಶಾಸಕನಾದ ಮೇಲೆ BO ಈಗಾಗಲೇ ಹೇಳಿದಾಗ ಸುಮಾರು 20 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಆಯಾ ಶಾಲೆಗಳಿಗೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಖಂಡಿತವಾಗಿ ನಾನು ಈಗಾಗಲೇ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದರಲ್ಲಿ ಕಂದಕೂರು ಗ್ರಾಮಕ್ಕೆ ಎಷ್ಟು ಬರ್ತದೆ ಅಂತ ಹೇಳಿದ್ರೆ 44 ಲಕ್ಷ ರೂಪಾಯಿಗಳ 44.10, 44,10,000 ರೂಪಾಯಿಗಳ ಅನುದಾನ ಈ ಗ್ರಾಮಕ್ಕೆ, ಈ ಒಂದು ಶಾಲೆಗೆ ಬರ್ತದೆ. ಅದರಲ್ಲಿ ನೀವು ಕ್ರೀಡಾ ಸಾಮಗ್ರಿಗಳನ್ನು ECCಯನ್ನು ಪ್ರಾರಂಭ ಮಾಡ್ಬೋದು, ವಿಜ್ಞಾನ ಪ್ರಯೋಗಗಳ ಉಪಕರಣಗಳಿರ್ಬೋದು, ಕಂಪ್ಯೂಟರ್ ತರಬೇತುದಾರರು, ಸೌರಶಕ್ತಿಯ ಯೋಜನೆ ಅಳವಡಿಕೆ, ಸ್ಮಾರ್ಟ್ ಕ್ಲಾಸುಗಳ ಬಗ್ಗೆ ಇರ್ಬೋದು ಮತ್ತು ಪ್ರೌಢಶಾಲಾ ಪ್ರೌಢ ವಿಭಾಗಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕ, ನಲಿಕಲಿ ಕೊಠಡಿಗಳ ಬಲವರ್ಧನೆ ಕಾಮಗಾರಿ ಮಾಡುವುದು, ಹೀಗೆ ಅನೇಕ ಕಾಮಗಾರಿಗಳು ತೆಗೆದುಕೊಳ್ತಕ್ಕಂಥ ಒಂದು ಅದರಲ್ಲಿ ಈಗಾಗಲೇ ನಾವು ಪ್ರಾಯೋಜನ ಮಾಡಿದ್ದೇವೆ. ಖಂಡಿತವಾಗಿ ತಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ನಾವು ಗಮನ ಹರಿಸ್ತೇವೆ ಮತ್ತು ಎಷ್ಟು ಕಟ್ಟಡಗಳ ಬಗ್ಗೆ ನಮಗೆ ತಕರಾರು, ನೀವೆಷ್ಟು ಕಟ್ಟಡ ಕೇಳಿದ್ರು ಕೂಡ ಸಿದ್ಧರಿದ್ದೇವೆ. ಆದರೆ ಜಾಗ ಬೇಕು, ವಿಶಾಲವಾಗಿರ್ತಕ್ಕಂಥ ಶಾಲೆ ಇದೆ. ಆ ಶಾಲೆ ಕಟ್ಟಡವನ್ನು ಕಟ್ಟತಕ್ಕಂಥ ಬರದಲ್ಲಿ ಕಂಪೌಂಡನ್ನು ಕಟ್ಟಿಸ್ತಕ್ಕಂಥ ಇಲ್ಲಿಗೆ ನಾವು ಗ್ರೌಂಡಲ್ಲಿ ಕಲಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಗ್ರೌಂಡ್ ಭಾಳ ಅವಶ್ಯಕತೆ ಇದೆ ಮಕ್ಕಳಿಗೆ. ತಾವು ಕೊಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡು, ಯಾಕಂದ್ರೆ ಇವತ್ತು ಕಾಲದಲ್ಲಿ ಕೆಡೋದಕ್ಕೆ ಭಾಳಷ್ಟು ಸಾಧನಗಳಿವೆ. ಅವಾಗ ಒಳ್ಳೆಯದಾಗಕ್ಕೆ ಭಾಳಷ್ಟು ಇದ್ವು, ಅದು ಇವತ್ತು ಕೆಡೋದಕ್ಕೆ ಭಾಳಷ್ಟು ಸಾಧನಗಳಿವೆ. ಅವೆಲ್ಲವೂ ಕೂಡ ಪರಿಶೀಲನೆ ಮಾಡ್ತಕ್ಕಂಥ ಅವಶ್ಯಕತೆ ಪಾಲಕರಿಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಉತ್ತಮವಾದಂಥ ಶಿಕ್ಷಣವನ್ನು ಕೊಡೋದು, ನೈತಿಕ ಶಿಕ್ಷಣವನ್ನು ಕೂಡ ಕೊಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಎಲ್ಲ ಶಿಕ್ಷಕರಲ್ಲಿ ಮತ್ತು ನನ್ನ ಗುರುಮಾತೆಯಲ್ಲಿ ಕೂಡ ಮಾಡಿಕೊಂಡು, ಮುಂದಿನ ದಿನಮಾನಗಳಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳಿಗೆ ಇನ್ನು ಊರಿನ ಹಿರಿಯರ ಸಹಕಾರದೊಂದಿಗೆ, ಯಾಕಂದ್ರೆ ಭಾಳಷ್ಟು ಇಲ್ಲಿ ಹಿರಿಯರದು ಹೆಚ್ಚಿನ ಒತ್ತು ಅಂತ ಹೇಳಿದ್ರೆ ಕಲ್ಯಾಣ ಮಂಟಪ ಆಗಬೇಕು ಅಂತಕ್ಕಂಥದ್ದಲ್ಲ. ಉದ್ಘಾಟನೆ ಅಡಿಗಲ್ಲನ್ನು ಹಾಕ್ತಕ್ಕಂಥ ಕೆಲಸವನ್ನು ನಾವಿಲ್ಲಿ ಬಂದು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಶುಭ.